ನಮಸ್ಕಾರ ಎಲ್ರಿಗೂ, welcome back to my channel. ಇದು ಗುರುವಾರದ ವ್ಲಾಗು. ನಾನು ಎರಡನೇ ವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಿದೆ. ಚಕ್ಲಿ ಮತ್ತು ನಿಪ್ಪಟ್ಟು ಮತ್ತು ಕೋಡಂಬಳೆ ಇಷ್ಟು ಮಾಡಿದ್ದೀನಿ ನಾನು. ಇದ್ರ ಜೊತೆಗೆ ಬಂದವರಿಗೆಲ್ಲ ಕೊಡಲಿಕ್ಕೆ ಅಂದ್ಬಿಟ್ಟು ಗುಲಾಬ್ ಜಾಮೂನ್ ಮಾಡಿದ್ದೆ. ಪಂಚಾಮೃತ ಮತ್ತು ತಾಂಬೂಲದ ಜೊತೆಗೆ ಒಂದೊಂದು ಗುಲಾಬ್ ಜಾಮೂನ್ ಕೂಡ ಕೊಡೋಣ ಅಂದ್ಕೊಂಡು ಇಷ್ಟು ಮಾಡಿದ್ದೆ.
को बढ़ाती है। ನನ್ನ ಮುಖ ಯಾಕೆ ಮಾಡ್ತಿದ್ದೀರಾ?
ಹೇಳಿ ಪಟ.
योगशास्त्र में मास्टर डिग्री और इंजीनियरिंग के पृष्ठभूमि के साथ वह अपनी शिक्षाओं में तकनीकी और यौगिक विशेषता का एक अनोखा मिश्रण लाते हैं। योगाचार्य दुबे मामा पाइथन गेम्स में योगा के राष्ट्रीय प्रमुख और योग।
ಸ್ಯಾಟರ್ಡೆ ದಿನ ಅಂದರೆ ನಾನು ಹಬ್ಬ ಮಾಡಿದ ಮಾರನೇ ಬೆಳಗ್ಗೆ ಸೌತ್ ಕ್ಲಾಸ್ನಲ್ಲಿ ಪ್ರೋಗ್ರಾಮ್ ಇದೆ. ಅದಕ್ಕೋಸ್ಕರ ಇವನಿಗೆ ಭಾವಗೀತೆ, ಒಂದು ಸ್ಪೀಚು ಮತ್ತು ಒಂದು ಗೆಸ್ಟ್ ಬಗ್ಗೆ ಸ್ಪೀಚು ಮತ್ತು ಒಂದು ಡ್ಯಾನ್ಸು ಇಷ್ಟಿದೆ. ನನಗೆ ಇದು ಕೂಡ ಮ್ಯಾನೇಜ್ ಮಾಡಬೇಕು ಹಬ್ಬದ ಕೆಲಸಗಳ ಜೊತೆಗೆ. ತುಂಬ ಬ್ಯುಸಿ ಅಂತಲೇ ಹೇಳ್ಬೋದು. ಆದರೂ ಕೂಡ ನೆನಪಿಗೋಸ್ಕರ ಫೆಸ್ಟಿವಲ್ ಅಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ನಾನು ಮಾಡ್ಕೊಂಡು ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ತಿದ್ದೀನಿ. ಜೊತೆಗೆ ನನಗೂ ಕೂಡ ಒಂದು ನೆನಪು ಇರುತ್ತೆ. ಈಗ ನಾನು ನಿಪ್ಪಟ್ಟನ್ನ ಮಾಡ್ತಾಯಿದ್ದೀನಿ. ಚಕ್ಲಿ ಮಾಡಿದ್ದಾಯಿತು. ಇದ್ರ ಜೊತೆಗೆ ಅವನಿಗೆ ಸ್ಪೀಚು, ಭಾವಗೀತೆ ಅದೊಂದು ಅದೆಲ್ಲನೂ ಕೂಡ ಪ್ರಾಕ್ಟೀಸು ಕೂಡ ತೊಗೋತಾ ಇದ್ದೀನಿ. ಚಕ್ಲಿ ನಿಪ್ಪಟ್ಟನ್ನ ಒಂದು ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ. ಅಂದರೆ ನಾನು ಮಾಡ್ತೀನಿ, ಆದರೆ ಸ್ವಲ್ಪ ಸ್ವಲ್ಪನೇ. ನಮ್ಮನೆ ಯಾರೂ ಸಹ ಅಷ್ಟು ತಿನ್ನೋದಿಲ್ಲ. ಅದಕ್ಕೆ ದೇವ್ರಿಗೆ ಇಡ್ಲಿಕ್ಕೋಸ್ಕರ ಅಂದ್ಬಿಟ್ಟು ಲಕ್ಷ್ಮಿಗೆ ಅಷ್ಟು ಮಾಡ್ತೀನಿ. ಮತ್ತು ಒಬ್ಬಿಟ್ಟನ್ನ ನಾಳೆ ಮಾಡಬೇಕು. ಮತ್ತು ಸಾಮಾನು ಏನೇನು ತಂದಿದ್ದೀನಿ ಅನ್ನೋದನ್ನು ಕೂಡ ಜೊತೆಯಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಾಮಾನೆಲ್ಲ ತಂದು ತಂದು ಹಾಗಾಗೇ ಇಟ್ಟಿದ್ದೀನಿ, ಯಾವುದನ್ನು ಜೋಡಿಸ್ಕೊಂಡಿಲ್ಲ, ಜೋಡಿಸ್ಕೋಬೇಕು. ಟೇಬಲ್ ಮಾತ್ರ ಅಲ್ಲಿಂದ ಇಲ್ಲಿಗೆ ತಂದಿಟ್ಟಿದ್ದೀನಿ ಅಷ್ಟೇ. ಇದ್ರ ಜೊತೆಗೆ ಗೋಕುಲಾಷ್ಟಮಿ ಕೂಡ ಮಂಡೇ ಇದೆ. ಹಾಗಾಗಿ ಮತ್ತೆ ಇನ್ನು ನಾವು ಸ್ಯಾಟರ್ಡೆ ಪ್ರೋಗ್ರಾಮ್ಗೆ ಹೋದರೆ ಸಂಡೇ ಎಷ್ಟು ಟಯರ್ಡ್ ಆಗಿರ್ತೀವೋ ಗೊತ್ತಿಲ್ಲ. ಇನ್ನು ವರಮಹಾಲಕ್ಷ್ಮಿ ಕಳಸ ಎಲ್ಲ ಎತ್ತಬೇಕು. ಮತ್ತು ಗೋಕುಲಾಷ್ಟಮಿಗೆ ನಮ್ಮ ಚಿಕ್ಕ ಪುಟ್ಟ ಕೃಷ್ಣನಿಗೆ ಬಟ್ಟೆನೂ ಕೂಡ ಜೊತೆಯಲ್ಲೇ ಕೂಡ ತಂದುಬಿಟ್ಟೆ. ನಾ ಅಮ್ಮನವ್ರಿಗೆ ಇದು ಸೋಲಾ ಸಿಂಗಾರು ಅಂದರೆ ಇಲ್ಲಿ ಹದಿನಾರು ವಸ್ತುಗಳಿದೆ. ಹನ್ನೊಂದು ವಸ್ತುಗಳು ಇರೋದು ಕೂಡ ಇರುತ್ತೆ, ನೋಡಿ ತೊಗೋಬೇಕಾಗ್ತದೆ. ಹನ್ನೊಂದು ವಸ್ತುಗಳು ಅಥವಾ ಹದಿನಾರು ವಸ್ತುಗಳು ಬೇಕಾ ಅಂದ್ಬಿಟ್ಟು ಕೇಳಿದರೆ ಅಂಗಡಿಯವರು ಸಹ ಕೊಡ್ತಾರೆ. ಜೊತೆಗೆ ನಮ್ಮ ಪುಟ್ಟ ಕೃಷ್ಣನಿಗೆ ಬಟ್ಟೆನೂ ಕೂಡ, ಮತ್ತು ತಾಮ್ರ ಮತ್ತು ಹಿತ್ತಾಳೆ ಪದಾರ್ಥಗಳನ್ನು ಕೂಡ, ಸ್ವಲ್ಪ ಬೆಳ್ಳಿ ಪದಾರ್ಥ ಅದೆಲ್ಲ ಕೂಡ ಪಾತ್ರೆಗಳನ್ನು ಕೂಡ ತೊಳೆದು ಇಟ್ಟಿದ್ದೀನಿ. ಪದಾರ್ಥಗಳು ಅನ್ನೋದೇ ಬರುತ್ತೆ, ಸಾರಿ, ಪಾತ್ರೆಗಳು. ಜೊತೆಗೆ ಪಂಚಾಮೃತ ಅಭಿಷೇಕ ಮಾಡಿಸ್ಲಿಕ್ಕೆ ಮತ್ತು ಹಣ್ಣುಗಳು ಅದು ಕೂಡ ಸ್ವಲ್ಪ ಶಾಪಿಂಗ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ಕೂಡ ಮಾರ್ಕೆಟಿಗೆ ಹೋಗಬೇಕು. ನನ್ನ ಮಗ ಅದು ಸೌತೆಕಾಯಿನ ಹಚ್ಚಲಿಕ್ಕೆ ಅಂತ ಕೊಟ್ಟಿದ್ದೀನಿ. ಫಸ್ಟ್ ಡೇ ಅಂದರೆ ಫಸ್ಟ್ ಡೇ ಎಲ್ಲ ಹಿಂದೆನೂ ಕೂಡ ಒಮ್ಮೊಮ್ಮೆ ಮಾಡಿದ್ದೀನಿ. ನಾನು ಬೆಳಗ್ಗೆ ತಿಂಡಿಗೆ ರಾಗಿ ಮುದ್ ರಾಗಿ ಮುದ್ದೆ ಮತ್ತು ಮರಸೊಪ್ಪಿನ ಸಾಂಬಾರು. ಮರಸೊಪ್ಪು ಅನ್ನೋದಕ್ಕಿಂತ ಅದು ಒಂದು ಅಗಲಗರ ಆಗ್ಲಗಾರ ಥರನೇ ಸ್ವಲ್ಪ ಹಾಗೆಯೇ ಸಿಂಪಲ್ಲಾಗಿ ಸ್ವಲ್ಪ ಆಗ್ಲಗಾರ ಥರ ಎಕ್ದಮ್ ತೆಳುವಾಗಿ ಮಾಡಿದರೆ ತಿನ್ನಲಿಕ್ಕಾಗಲ್ಲ ಅಂದ್ಬಿಟ್ಟು ಹಸಿ ಕಾಳಾದರೆ ಆಗ್ಲಗಾರ ಚೆಂದ, ಒಣ ಒಣಗಿರೋ ಕಾಳಿನಲ್ಲಿ ತಿನ್ನಲಿಕ್ಕಾಗಲ್ಲ ಅಂತ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೀನಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಪುಲಾವ್ ಮತ್ತು ರಾಯ್ತ ಮಾಡಿದ್ದೀನಿ. ಯಾಕೆ ಅಂತಂದರೆ ಇವ್ರ ಪಪ್ಪ ಮಧ್ಯಾಹ್ನ ಊಟ ಅಲ್ಲಿ ತೊಗೊಂಡೋಗ್ತಾರೆ, ಹಾಗಾಗಿ ರಾಗಿ ಮುದ್ದೆ ಕೊಡಲಿಕ್ಕಾಗಲ್ಲ ಅಂದ್ಬಿಟ್ಟು ರಾಗಿ ಮುದ್ದೆನೇ ನಮಗೆ ಬೆಳಗ್ಗೆ ತಿಂಡಿಗೆ ಮತ್ತು ಇವ್ರಿಗೂ ಕೂಡ ತಿಂಡಿಗೆ ಕೊಟ್ಟು ಮಧ್ಯಾಹ್ನ ಊಟಕ್ಕೆ ಪುಲಾವ್ ಮಾಡಿದ್ದೆ. ನಮ್ಮ ಯಜಮಾನ್ರಿಗೆ ಮಧ್ಯಾಹ್ನ ಸಾರಿ ಬೆಳಗ್ಗೆ ತಿಂಡಿನೇ ಅವ್ರದ್ದು ಟೂ ಓ ಕ್ಲಾಕಿಗೆ ಆಗ್ತದೆ. ಇದನ್ನು ನಾನು ಟಿಫಿನ್ಗೆ ಕೊಟ್ಟು ಕಳಿಸ್ತೀನಿ, ಅವರು ಫೈವ್ ಓ ಕ್ಲಾಕಿಗೆ ಅಲ್ಲಿ ತಿಂತಾರೆ. ಈಗ ನೋಡಿ ಪುಲಾವ್ ಕೂಡ ಆಯಿತು, ತುಂಬಾ ಚೆನ್ನಾಗಿತ್ತು. ಸಿಂಪಲಾಗಿ ಮಾಡಿದೆ, ಆದರೂ ಕೂಡ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾಯಿದ್ರು. ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ಹಬ್ಬ ಟೈಮ್ನಲ್ಲಿ ದೋಸೆ, ಇಡ್ಲಿ ಮತ್ತು ಇನ್ನು ಬೇರೆ ರೀತಿ ಚಪಾತಿ ಪಲ್ಯ ಇದಕ್ಕಿಂತ ಪುಲಾವ್ ಐಟಮ್ಸ್ಗಳು ಅಂದರೆ ರೈಸ್ ಐಟಮ್ಸ್ಗಳು ಬೇಗ ಆಗ್ತದೆ ಅಂತ ನಿಜವಾಗ್ಲೂ ಹಬ್ಬ ಬಂದರೆ ಸಾಕು, ನಾಲ್ಕು ದಿನ ಖಾಲಿ ರೈಸ್ ಐಟಮ್ಸ್ ತಿಂದು ತಿಂದು ಸಾಕಾಗಬೇಕು. ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು ಸಾರಿ ಉಪ್ಪಿಟ್ಟು ಈ ಥರ ಬೇಗ ಆಗುವಂಥದ್ದು. ಮತ್ತು ನಾವು ವೆಜಿಟೇಬಲ್ ಪುಲಾವ್ ಇರ್ಬೋದು, ಬಿಸಿಬೇಳೆಭಾತ್ ಇರ್ಬೋದು, ಖಾಲಿ ರೈಸ್ ಐಟಮ್ಸೇ ಮಾಡಿದ್ದಾಯಿತು. ಈಗಂತೂ ಹಬ್ಬ ಮುಗಿದ ಮೇಲಂತೂ ರೈಸ್ ಐಟಮ್ಸ್ ಮಾಡೋದು ಅಂತಂದ್ರೇ ಏನೋ ಒಂಥರ ಅನ್ನಿಸ್ತಾ ಇದೆ, ಸಾಕಪ್ಪ ತಿಂದಿರೋದು ಅಂತ ಅನಿಸುತ್ತೆ. ಈಗ ಹೀಗೇ ಟಿಫಿನ್ಗೆ ಹಾಕಿ ನಮ್ಮ ಪಪ್ಪಾಗೆ ಕೊಟ್ಟು ಕಳಿಸ್ತೀನಿ. ಜೊತೆಗೆ ಸ್ವಲ್ಪ ರಾಯ್ತ ಕೂಡ. ರಾಯ್ತಾಗೆ ನಾನು ಉಪ್ಪನ್ನ ಮಿಕ್ಸ್ ಮಾಡಿರೋದಿಲ್ಲ, ಅದು ನೀರು ಬಿಟ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ನಿಮಗೇನೆ ನೀವೇ ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಾಗೇ ಕೊಟ್ಟೆ. ಇನ್ನು ಕುಶಾಲ್ಗೆ ಗುರುವಾರ ಆದ್ದರಿಂದ ಅವನಿಗೆ ಕ್ಲಾಸ್ ಕೂಡ ಇದೆ, ಡ್ರಾಯಿಂಗ್ ಕ್ಲಾಸು, ಹಾಗಾಗಿ ಅವನು ಕೂಡ ತಿಂತಿದ್ದಾನೆ. ನೋಡಿ ಇವ್ರ ಪಪ್ಪ ರಾಗಿ ಮುದ್ದೆ. ನಮ್ಮದೆಲ್ಲ ಟೆನ್ ಓ ಕ್ಲಾಕಿಗೆ ತಿಂಡಿ ಆಗಿರುತ್ತೆ, ನೈನ್ ಓ ಕ್ಲಾಕಿಗೆ ಆಗ್ತದೆ. ಈಗ ನಾನು ಮಧ್ಯಾಹ್ನ ಊಟಕ್ಕೆ ಅದೇ <laughs> ಪುಲಾವ್ ಮತ್ತು ರಾಯ್ತ ತಿಂತಾಯಿದ್ದೀನಿ. ಮತ್ತು ಇದೆಲ್ಲ ಆದಮೇಲೆ ಸ್ವಲ್ಪ ಎಲ್ಲ ಅಂದರೆ ಅದೆಲ್ಲ ತಿಂಡಿ ಎಲ್ಲ ಮಾಡಿಟ್ಟು ಬಾಕಿದೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಇದಾದಮೇಲೆ ಸಿಂಪಲಾಗಿ ಬ್ಯಾಕ್ಗ್ರೌಂಡ್ ಡಿಸೈನು, ಅಂದರೆ ಬ್ಯಾಕ್ಗ್ರೌಂಡ್ ಡಿಸೈನ್ ಮಾಡಲೇಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಮತ್ತು ಅದು ಕಿಟಕಿದು ಸ್ಕ್ರೀನ್ ಇದೆಯಲ್ಲ ಅದನ್ನೇ ಎಳೆಯೋಣ ಅಂತ ಅಂದ್ಕೊಂಡೆ. ಮತ್ತು ಅಂದ್ಕೊಂಡೆ ಚಲೋ ಒಂದು ಸಿಂಪಲಾಗಿರೋ ಸೀರೆನೇ ಬಿಟ್ಟು ಮನೆಯಲ್ಲಿ ಒಂದು ಸ್ವಲ್ಪ ಪ್ಲ್ಯಾಸ್ಟಿಕ್ದು ಫ್ಲವರ್ ಇತ್ತು, ಅದಕ್ಕೆ ಅದನ್ನೇ ಆ ಕಡೆ ಈ ಕಡೆ ಹಾಕೋಣ ಅಂತ ಅಂದ್ಕೊಂಡು ಹಾಕಿದೆ. ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳಿಗೂ ಕೂಡ ಮುಟ್ಟಿಸ್ಕೊಳ್ಳೋ ಹಾಗಿರಲಿಲ್ಲ, ಪಾಪ ಅವಳಿಗೆ ಅಯ್ಯೋ ಅನಿಸ್ತಿತ್ತು. ಫ ಒಂದು ಅಯ್ಯೋ ಅವಳನ್ನ ಒಂದು ಜಾಗದಲ್ಲಿ ಕೂರಿಸ್ಬಿಟ್ಟಿದ್ದೆ. ಯಾವುದೇ ರೀತಿ ಅವಳ ಕೈಲೂ ಕೂಡ ನಾನು ಹೆಲ್ಪ್ ತೊಗೊಳ್ಳೋ ಹಾಗೆ ಇರಲಿಲ್ಲ. ಹಾಗಾಗಿ ನಾನು ಒಬ್ಬಳೇ ಮಾಡಿದ್ದಾಯಿತು. ಅಟ್ಲೀಸ್ಟ್ ಅವಳು ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿದರೂ ಕೂಡ ಎಷ್ಟೋ ದೊಡ್ಡ ಹೆಲ್ಪು ನಂಗಾದರೂ ಇರುತ್ತೆ. ಹೆಣ್ಮಕ್ಳುಗಳು ಮನೆಯಲ್ಲಿದ್ದಾರೆ ಅಂದರೆ ಹಬ್ಬ ಹುಣ್ಣಿಮೆನಲ್ಲಿ ತುಂಬಾ ಹೆಣ್ಣು ಹೆಲ್ಪ್ ಮಾಡಿ ಕೊಡ್ತಾರೆ. ಪುಣ್ಯನೂ ಕೂಡ ಅಷ್ಟೇ, ಎಲ್ಲ ಫೆಸ್ಟಿವಲ್ನಲ್ಲೂ ಕೂಡ ಹೆಲ್ಪ್ ಮಾಡಿ ಕೊಡ್ತಾಳೆ. ಅವಳು ಬಾಕಿ ದಿನ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಫೆಸ್ಟಿವಲ್ ಟೈಮ್ನಲ್ಲಿ ಹೆಲ್ಪ್ ಮಾಡಿ ಕೊಡ್ತಾಳೆ. ಆದರೆ ಈ ಸಲ ಅವಳ ಕೈಯಿಂದ ಏನೂ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ, ಅವಳಿಗೆ ಮುಟ್ಟೋ ಹಾಗಿರಲಿಲ್ಲ. ಹಾಗಾಗಿ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಿದ್ದಾಯಿತು. ಅದಕ್ಕರ್ಧ ನಾನು ತುಂಬಾ ಸುಸ್ತಾದೆ ಅಂತ ಹೇಳ್ಬೋದು.
ಇವಾಗ ಟೈಮ್ ಆಗ್ತಾಯಿದೆ ಐದು ಗಂಟೆ. ಇವಾಗ ಒಂದು ಕಪ್ ಕಾಫಿ ಕುಡಿತಾ ಇದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಎದ್ದೇಳು, ಯಪ್ಪ ಎಷ್ಟು ಕೆಲಸ ಅಂತಂದರೆ ಸದ್ಯ ಅವನಿಗೆ ಸ್ಕೂಲ್ ಇರಲಿಲ್ಲ ಇವತ್ತು. ಬೆಳಗ್ಗೆ ತಿಂಡಿಗೆ ಮುದ್ದೆ ಸಾಂಬಾರು ಮಾಡಿದ್ದೆ, ಮಧ್ಯಾಹ್ನ ಊಟಕ್ಕೆ ಪುಲಾವ್ ಮಾಡಿದ್ದೆ. ಏಕೆಂದರೆ ಅವರು ಮಧ್ಯಾಹ್ನ ಊಟ ತೊಗೊಂಡೋಗ್ತಾರೆ ಮನೆಯಿಂದಲೇ ಈಗ. ಹಾಗಾಗಿ ಇನ್ನು ಮಧ್ಯಾಹ್ನ ನನ್ನ ತಿಂಡಿ ತಿಂಡಿ ಮಾಡೋದೇ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ. ಆವಾಗಲೇ ಮಾಡಿದ ಪುಲಾವು ಮಧ್ಯಾಹ್ನದವರೆಗೆ ಆವಾಗಲೂ ತಿಂದು ಮತ್ತು ಮಧ್ಯಾಹ್ನಕ್ಕೂ ಸಹ ಕೊಡೋಕ್ಕಾಗೋದಿಲ್ಲ. ಮಧ್ಯಾಹ್ನಕ್ಕೆ ಮ ಮುದ್ದೆ ಮತ್ತು ಸಾಂಬಾರನ್ನೂ ಕೊಡೋಕ್ಕಾಗಲ್ಲ, ಮತ್ತೆ ಚಪಾತಿ ಪಲ್ಯ ಅವ್ರಿಗೆ ಮಾಡಬೇಕು. ಹಾಗಾಗಿ ಬೆಳಗ್ಗೆ ತಿಂಡಿಗೆನೇ ಸಾಂಬಾರು ಮುದ್ದೆ ಮಾಡಿಬಿಟ್ಟು ಮಧ್ಯಾಹ್ನ ಊಟಕ್ಕೆ ಪುಲಾವ್ ಮಾಡಿದ್ದೆ. ಪುಲಾವ್ ಮತ್ತು ರಾಯ್ತ. ಪುಲಾವ್ ಅಂತೂ ಮಸ್ತಿತ್ತು, ತುಂಬಾ ಚೆನ್ನಾಗಿತ್ತು. ಇವಾಗ ತಾನೇ ಇವ್ರ ಪಪ್ಪನೂ ಕೂಡ ಫೋನ್ ಮಾಡಿ ಶಿವವರು ಹೇಳ್ತಿದ್ರು ಪುಲಾವ್ ತುಂಬ ಚೆನ್ನಾಗಿತ್ತು ಅಂತ. ಇನ್ನು ಮಾಮೂಲಿ ಕೆಲಸಗಳು ಅದು ಇದು ಎಲ್ಲ ಸ್ವಲ್ಪ ಒರೆಸೋದಿದ್ದೇ ಇರುತ್ತೆ. ಧೂಳು ಅಂತಂದರೆ ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಒಂದು ವಾರದಿಂದ ಕ್ಲೀನ್ ಮಾಡಿದ್ರೆ ಹಬ್ಬ ದಿಂದೇ ಒಂಥರ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು ಸೋಫಾದು ಕವರು. ನಾನು ಒಂದೇ ಜೊತೆ ತೊಗೊಂಡಿರೋದು, ಮತ್ತು ಇನ್ನೊಂದು ಜೊತೆ ತೊಗೋಬೇಕು. ಏಕೆಂದರೆ ಇತ್ತೀಚೆಗೆ ತೊಗೊಂಡಿದ್ದಲ್ಲ ಸೋಫಾ, ಗಣಪತಿಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ದೊಡ್ಡ ಮಾರ್ಕೆಟ್ಗೆ ಹೋದರೆ. ಹಾಗಾಗಿ ಅದನ್ನು ತೊಳೆದಿದ್ದೆ, ಮತ್ತೆ ನೋಡಿ ಒಂಥರ ಡಲ್ಲಾಗಿ ಕಾಣಿಸ್ತಿದೆ, ಅನ್ನಿಸ್ತಾ ಇದೆ ತೊಳೆದೇ ಇಲ್ವೇನೋ ಅಂತ. ಸ್ವಲ್ಪ ಹೊತ್ತು ಮಧ್ಯಾಹ್ನ ಹಂಗೇನೆ ಒಂದು ಮೂರು ಗಂಟೆಯಿಂದ ಮೂರುವರೆಗೆ ಹಾಗೇನೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಕಣ್ಮುಚ್ಚಿದೆ. ಮತ್ತು ನಾಲ್ಕು ಗಂಟೆವರೆಗೆ ನಿದ್ದೆನೇ ಬಂದ್ಬಿಡ್ತು. ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಸ ಎಲ್ಲ ಹೊಡೆದು, ಏಕೆಂದರೆ ಮತ್ತೆ ಸೀರೆ ಉಡಿಸ್ಬೇಕು ಅಂದರೆ ಮತ್ತೆ ಒಂದು ಸ್ವಲ್ಪ ಬೆಳಗ್ಗೆ ಸ್ನಾನ ಮಾಡಿರೋದು ಮತ್ತೆ ಫ್ರೆಶ್ ಆಗಲೇಬೇಕು. ಮಡಿಯಾಗಿ ಉಡಿಸ್ಬೇಕು ಅಂತಂದರೆ ಮತ್ತೆ ಒಂದು ಸ್ವಲ್ಪ ಗೋಮೂತ್ರದೆಲ್ಲ ಮನೆಗೆಲ್ಲ ಇದು ಮಾಡ್ಕೊಂಡು, ಏಕೆಂದರೆ ಮನೆಗೊಂದು ಇಬ್ಬರು ಮೂರು ಜನ ಬಂದೋದರು, ಒಂದು ಸ್ವಲ್ಪ ಯಾರಾದರೂ ಬಂದೋದರೆ ನನಗೇನೋ ಒಂಥರ ಅನ್ನಿಸ್ತಾ ಇರ್ತದೆ, ಏನಾದರೂ ಅವ್ರಿಗೆ ಸುತ್ಕ ಗಿತ್ಕ ಇದ್ದರೆ ಅಂತ ಅಂದ್ಬಿಟ್ಟು ಮತ್ತೆ ಗಂಗಾ ಜಲನ ಸ್ವಲ್ಪ ಮನೆಗೆಲ್ಲ ಚಿಮ್ಮಿಸಿ ಮತ್ತು ಇವಾಗ ಸೀರೆ ಇಸ್ತ್ರಿ ಮಾಡಿಬಿಟ್ಟು ಉಡ್ಸೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸೀರೆ ಉಡ್ಸಿದಾದಮೇಲೆ ನಾನು ಪುಳಿಯೋಗರೆ ಹುಳಿ ಮಾಡಬೇಕು, ಒಬ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಕಡಲೆಬೇಳೆ ಒಬ್ಬಿಟ್ಟು. ಕಡಲೆಬೇಳೆ ಒಬ್ಬಿಟ್ಟು ಮಾಡೋಷ್ಟು ನನಗೀಗ ಅಷ್ಟು ಶಕ್ತಿನೂ ಇಲ್ಲ, ಸಮಯನೂ ಇಲ್ಲ. ಫುಲ್ ಎನರ್ಜಿ ಡೌನ್ ಆದಂಗೆ ಆಗಿದೆ. ಮಲ್ಕೊಂಡು ಎದ್ದರೂ ಕೂಡ ಏನೋ ಒಂಥರ ಎನರ್ಜಿ ಇಲ್ಲ ಅಂತಲೇ ಅನ್ನಿಸ್ತಾ ಇದೆ. ತುಂಬಾ ಕೆಲಸ ಎಷ್ಟು ಅಂತಂದರೆ ಇಷ್ಟು ಸಿಂಪಲ್ ಮಾಡಿದ್ರೇ ಇಷ್ಟು ಕೆಲಸ, ಏನಾದರೂ ಗ್ರ್ಯಾಂಡಾಗಿ ಮಾಡಿದರೆ ಅಂತೂ ಕೇಳೋ ಆಗಿಲ್ವೇನೋ. ಮತ್ತು ಇನ್ನು ರವೆ ರವೆ ಉಂಡೆನ ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ. ಮತ್ತು ಕಾಯಿ ಒಬ್ಬಿಟ್ಟು ಮಾಡ್ತೀನಿ, ಏಕೆಂದರೆ ಅಮ್ಮನವ್ರಿಗೆ ಒಬ್ಬಿಟ್ಟು ಮಾಡಲಿಲ್ಲ ಅಂದರೆ ಒಳ್ಳೆ ಅನ್ಸೋದಿಲ್ಲ. ನಾಳೆ ಫ್ರೆಶಾಗಿ ಕಾಯಿ ಒಬ್ಬಿಟ್ಟೇನು ಬೇಗ ಮಾಡ್ಬೋದು. ಪ್ಲಸ್ಸು ಹಿಂದಿನ ದಿನ ಮಾಡಿಟ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಅನಿಸುತ್ತೆ ಕಾಯಿ ಒಬ್ಬಿಟ್ಟು. ಮಾಡಿದ್ದೀನಿ, ಒಂದೆರಡು ಸಲ ಮಾಡಿದ್ದೆ, ಚೆನ್ನಾಗಿತ್ತು. ನಮ್ಮನೆ ಅಷ್ಟು ಇಷ್ಟಪಡಲ್ಲ ಕಾಯಿ ಒಬ್ಬಿಟ್ಟು. ಹೇಗೆ ಕಡಲೆಬೇಳೆ ಒಬ್ಬಿಟ್ಟು ತಿಂತಾರಲ್ಲ ಹಾಗೆ ಇಷ್ಟಪಟ್ಟು ಕಾಯಿ ಒಬ್ಬಿಟ್ಟು ತಿನ್ನಲ್ಲ. ಶಿವ ಅವ್ರು ತಿಂತಾರೆ, ನಾನು ತಿಂತೀನಿ ಅಷ್ಟೇ. ಈಗ ನಾನು ಸ್ವಲ್ಪ ಸಿಹಿನ ಫುಲ್ ಲೆಸ್ ಮಾಡಿದ್ದೀನಿ. ಮಧ್ಯದಲ್ಲಿ ಒಂದು ಸ್ವಲ್ಪ ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಅಂದ್ಬಿಟ್ಟು, ಅಂದರೆ ಕಾಫಿ ಟೀ ಎಲ್ಲನೂ ಕೂಡ ನಾರ್ಮಲ್ ಸಕ್ಕರೆ ಹಾಕ್ಕೊಂಡು ಕುಡಿತೀನಿ. ಆದರೆ ಈಗ ಬರ್ಬಕ್ಕೆ ಅಂದರೆ ತುಂಬ ಜಾಸ್ತಿ ಜಾಸ್ತಿನ ತಿನ್ಲಿಕ್ಕೆ ಹೋಗೋದಿಲ್ಲ.
ಬನ್ನಿ ಇವಾಗ ಸೀರೆ ಉಡಿಸ್ತೀನಿ. ಬ್ಯಾಕ್ಗ್ರೌಂಡಿಗೆ ಎಕ್ದಮ್ ಸಿಂಪಲ್ಲು ನೋಡಿ, ಒಂದು ಸೀರೆ ಹಾಕಿದೆ. ಸೀರೆ ಹಾಕ್ಬಿಟ್ಟು ಅದು ಫ್ಲವರ್ ಇತ್ತು ಹೋದ ವರ್ಷ ಗಣಪತಿ ಡೆಕೋರೇಷನ್ಗೆ ಅಂತ ತಂದಿದ್ದು. ಆ ಕಡೆ ಒಂದು ಈ ಕಡೆ ಒಂದು ನೇತ ನೇತಾಕಿದ್ದೀನಿ. ನೋಡೋಣ, ಇನ್ನೊಂದು ಬೇಕು ಅಂದರೆ ನನ್ನ ಹತ್ರ ಇದೆ ಮೆಟೀರಿಯಲ್ಲು, ಬೆಲ್ ಅದೆಲ್ಲ ಇದೆ. ಬೇಕು ಅನಿಸಿದರೆ ಮತ್ತೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಬನ್ನಿ ಇವಾಗ ಸೀರೆ ಉಡಿಸ್ತೀನಿ. ಅದೇನು ರೆಕಾರ್ಡ್ ಏನು ಮಾಡಲ್ಲ ನಾನು ಸೀರೆ ಉಡ್ಸೋದು. ರೆಕಾರ್ಡ್ ಮಾಡೋಕೆ ಕೂತ್ಕೊಂಡ್ರೆ ಒಂದು ಗಂಟೆನಲ್ಲಿ ಆಗೋ ಕೆಲಸ ಎರಡು ಗಂಟೆ ಆದರೂ ಆಗ್ಬೋದು, ಮೂರು ಗಂಟೆ ಆದರೂ ಆಗ್ಬೋದು. ಹಾಗಾಗಿ ಸಿಂಪಲ್ಲಾಗಿ ನಿಮಗೆ ತೋರಿಸ್ಕೊಂಡು ಸೀರೆ ಮುಡಿಸ್ತೀನಿ. ಎಲ್ಲನೂ ಸಹ ತೊಗೊಂಡು ಬಂದೆ. ಅರ್ಶಿಣದ ಕೊಂಬು ಒಂದು ಮರ್ತು ಬಂದಿದ್ದೀನಿ, ಅದನ್ನು ಇವ್ರ ಪಪ್ಪನಿಗೆ ಹೇಳಿದೆ ತೊಗೊಂಡು ಬರಲಿಕ್ಕೆ ಅಂದ್ಬಿಟ್ಟು. ಮತ್ತು ಇನ್ನೊಂದು ಅಂದರೆ ಈ ಸಲನೂ ಕೂಡ ನಾವು ದಾದರ್ಗೆ ಹೋಗೋಕ್ಕಾಗಲೇ ಇಲ್ಲ ಹೂ ಶಾಪಿಂಗಿಗೆ. ಇನ್ನು ನನ್ನ ಮಗಳು ಇವತ್ತು ಕಾಲೇಜಿಗೆ ಹೋದರೆ ಹೇಳಿದ್ಲು, ನಾನು ಕಾಲೇಜಿಂದ ಬರಬೇಕಾದ್ರೆ ಅದು ಬಾಳೆಕಂದು ಅದೆಲ್ಲ ತರ್ತೀನಿ ಅಂತ. ಇವರು ಪಾಪ ಹೇಳಿದರು, ಇಲ್ಲೇ ಪಕ್ಕದ ಮಾರ್ಕೆಟಿಗೆ ಹೋಗಿ ನೋಡ್ತೀನಿ, ಸಿಕ್ಕಿದ್ರು ಓಕೆ ಅಂತ. ಏನೇ ಸಹ ತರಬೇಕು ಅಂದರೂ ದಾದರ್ ಮಾರ್ಕೆಟಿಗೆ ಹೋದರೆ ಎಲ್ಲ ಸಿಗುತ್ತೆ. ಇವ್ರ ಪಪ್ಪ ಅಂತೂ ತುಂಬ ಬ್ಯುಸಿ, ನಾನು ಒಬ್ಬಳೇ ಅಲ್ಲಿಗೂ ಹೋಗ್ಲಿಕ್ಕಿಲ್ಲ ಯಾವಾಗಲೂ. ನೋಡೋಣ ಹೇಗಾಗ್ತದೆ. ಬಾಕಿ ಹೂವು ಎಲ್ಲನೂ ಕೂಡ ಇಲ್ಲಿಂದಲೇ ತಂದಿದ್ದೀನಿ. ನೋಡೋಣ ಈ ಸಲ ಅಮ್ಮನವ್ರು ಹೇಗೆ ಕಾಣಿಸ್ತಾರೆ ಅಂತ. ಹೋದ ಸಲನೂ ಕೂಡ ಇಲ್ಲಿ ಕೂರಿಸಿದೆ, ಹೋದ ಸಲ ಅಂದರೆ ಮಂದಿರ ಕೆಳಗಡೆ ಕೂರಿಸಿದೆ. ಇವತ್ತು ಈ ಸಲ ಅಲ್ಲಿ ಕೂರಿಸ್ತಾ ಇದ್ದೀನಿ. ಹೋದ ಸಲ ಇಲ್ಲೇ ಗಣಪತಿ ಕೂರಿಸಿದ್ದಲ್ಲ, ಹಾಗಾಗಿ. ಇನ್ನು ಕುಶಾಲ್ ಕ್ಲಾಸಿಂದ ಬರಬೇಕಾದ್ರೆ ಈವ್ನಿಂಗ್ ನಾ ನಾಷ್ಟಕ್ಕೆ ಅಂದ್ಬಿಟ್ಟು ಸಮೋಸ ತೊಗೊಂಡು ಬಂದಿದ್ದಾನೆ. ನನಗೇನು ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಕೊಟ್ಟು ಕಳಿಸಿ ಏನಾದರೂ ವಡಪಾವ್ ಏನಾದರೂ ಅಂತ ಹೇಳಿದ್ದೆ. ಸಮೋಸ ತೊಗೊಂಡು ಬಂದಿದ್ದಾನೆ. ದೇವ್ರ ಪಾತ್ರೆಗಳು, ಹಣ್ಣು ಮತ್ತು ಪಂಚಾಮೃತಕ್ಕೆ ಬೇಕಾದ ಎಲ್ಲ ವಸ್ತುಗಳು, ಗಂಧದ ಕಡ್ಡಿ, ಕರ್ಪೂರ, ಹೀಗೆ ಪೂಜೆಗೆ ಏನೇನು ಬೇಕೋ ಎಲ್ಲನೂ ಕೂಡ ನಾನು ಒಂದು ಜಾಗಕ್ಕೆ ಇಡ್ತಾ ಇದ್ದೀನಿ. ಹೂವು ಮತ್ತು ಎಲೆ ಇವೆರಡು ಮಾತ್ರ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೀನಿ, ಏಕೆಂದರೆ ಅದು ಒಣಗೋಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಪಂಚಾಮೃತಕ್ಕೆ ಬೇಕಾದದ್ದು ಮತ್ತು ಕೊಬ್ಬರಿ, ಬೆಲ್ಲ, ಗಂಧದ ಕಡ್ಡಿ, ಕರ್ಪೂರ ಮತ್ತು ಹಣ್ಣುಗಳು, ಪಾತ್ರೆಗಳು ಪ್ರತಿಯೊಂದು. ಇನ್ನು ಅರ್ಶಿನ ಕುಂಕುಮಕ್ಕೆ ಕೊಡುವಂಥ ವಸ್ತುಗಳಿರ್ಬೋದು, ಬ್ಲೌಸ್ ಪೀಸು, ಹೀಗೆ ಪ್ರತಿಯೊಂದನ್ನು ಕೂಡ ನಾನು ಒಂದು ಜಾಗದಲ್ಲಿ ಇಟ್ಕೊಂಡೆ. ಏಕೆಂದರೆ ನಂದು ಪೂಜೆ ನಾನು ಮಾಡುವಂಥದ್ದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬ್ರಾಹ್ಮಣಿ ಮುಹೂರ್ತಕ್ಕೆ. ಹಾಗಾಗಿ ಬೆಳಗ್ಗೆ ಇನ್ನು ಅಲ್ಲಿಂದ ಇಲ್ಲಿಗೆ ತಂದಿಡೋದು ಮತ್ತು ವಸ್ತುಗಳು ಮರೆಯುವಂಥದ್ದು ಹೀಗೆಲ್ಲ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಏನು ಟೇಬಲ್ ಇದೆಯೋ ಅದ್ರ ಕೆಳಗಡೆನೇ ಇಟ್ಬಿಡ್ತೇನೆ. ಇನ್ನು ಬೆಳಗ್ಗೆ ಖಾಲಿ ಪಾತ್ರೆಗಳ ಒಂದು ಸಲ ತೊಳ್ಕೊಂಡ್ರೆ ಆಯಿತು. ಈಗ ನಾನು ಸೀರೆನೂ ಕೂಡ ಉಡಿಸ್ತಾ ಇದ್ದೀನಿ. ನಾನು ಪ್ರತಿ ಸಲ ಸ್ವಲ್ಪ ದಪ್ಪ ಬಿಂದಿಗೆ ಇಡ್ತಾಯಿದ್ದೆ. ನನ್ನ ಮಗಳು ಯಾವಾಗಲೂ ಹೇಳು, ಮಮ್ಮಿ ಲಕ್ಷ್ಮಿದು ಹೊಟ್ಟೆ ದಪ್ಪ ಕಾಣಿಸ್ತಾ ಇದೆ, ದಪ್ಪ ಕಾಣಿಸ್ತಿದೆ ಅಂತ. ಹಾಗಾಗಿ ಈ ಸಲ ನಾ ಚಿಕ್ಕ ಕಳಸ ಇಟ್ಟಿದ್ದೀನಿ. ಚಿಕ್ಕ ಕಳಸ ಏನಲ್ಲ, ಅಂದರೆ ದಪ್ಪದು ಕಳಸ ಇಟ್ಟಿದ್ದೀನಿ, ಬಿಂದಿಗೆ ಇಟ್ಟಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಲಕ್ಷ ಲಕ್ಷ್ಮಿಗೆ ಸೀರೆ ಉಡ್ಸಿದಾದ್ಮೇಲೆ ಒಂಥರ ಸ್ಲಿಮ್ಮಾಗಿ ಕಾಣಿಸ್ತಾ ಇದ್ದಾರೆ. ಅದನ್ನೇ ಹೇಳ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. ಈ ಸಲ ಲಕ್ಷ್ಮಿದು ಹೊಟ್ಟೆ ದಪ್ಪ ಕಾಣಿಸ್ತಾ ಇಲ್ಲ, ಸ್ಲಿಮ್ಮಾಗಿ ಕಾಣಿಸ್ತಾ ಇದ್ದಾರೆ, ಪುಟ್ಟ ಪುಟ್ಟ ಕಾಣಿಸ್ತಾ ಇದ್ದಾರೆ, ಪುಟ್ಟ ಲಕ್ಷ್ಮಿ ಥರ. ಹಾಗೆ ಹಾಗೆ ಎಲ್ಲರೂ ಕೂಡ ಮಾತಾಡ್ಕೋತಾ ಇದ್ವಿ. ನೋಡಿ ಹೀಗೆ ಸೀರೆ ಉಡ್ಸಿದ್ದೀನಿ.
ಇಷ್ಟೊತ್ತಿಗಾಗಲೇ ನಾನು ಸೀರೆ ಎಲ್ಲ ಉಡ್ಸೋಷ್ಟ್ರೊಳಗಡೆ ಸಿಕ್ಸ್ ತರ್ಟಿ ಅಷ್ಟರೊಳಗಡೆ ಆಗ್ಬಿಡ್ತು ನೋಡಿ. ಪ್ರತಿಯೊಂದನ್ನು ಕೂಡ ಯಾವುದನ್ನು ಕೂಡ ನಾನು ಕಿಚನಲ್ಲಿ ಇಟ್ಕೊಳ್ಳೋದಿಲ್ಲ, ಪ್ರತಿಯೊಂದನ್ನು ಇಲ್ಲಿಗೆ ಇಟ್ಬಿಡ್ತೀನಿ. ಅದು ನೋಡಿ ದೀಪಗಳಿರ್ಬೋದು, ಅದು ಉಪ್ಪಿನ ದೀಪ ಹಚ್ಚಲಿಕ್ಕೆ ಸಾಂಬ್ರಾಣಿದಿರ್ಬೋದು ಎಲ್ಲ.
ಇದ್ದೀನಿ ಮೆಹಂದಿ ಹಾಕೊಳ್ಳೋಣ ಅಂತ, ಗೊತ್ತಿಲ್ಲ ನನಗೆ
नहीं नहीं पहना के देती हूँ, ये सच में निकाल के दूंगी।
ಟೈಮ್ ಸಿಗ್ತದೋ ಇಲ್ವೋ ಗೊತ್ತಿಲ್ಲ. ತೊಗೊಂಡಂತೂ ಬಂದಿದ್ದೀನಿ. ಪ್ರತಿ ಸಲ ಹಂಗೆ ಆಗುತ್ತೆ, ಗಣಪತಿನಲ್ಲೂ ಕೂಡ ಅಷ್ಟೇನೆಯ, ವರಮಹಾಲಕ್ಷ್ಮಿನಲ್ಲೂ ಅಷ್ಟೇನೆಯ. ತೊಗೊಂಡು ಬರ್ತೀನಿ, ನನ್ನ ಮಗಳು ಒಬ್ಳು ಹಾಕಿಸ್ಕೊತಾಳೆ, ನಾನು ಹಾಕಿಸ್ಕೊಳ್ಳೋ ಟೈಮ್ ಬಂದಾಗ ನನಗೆ ಟೈಮೇ ಇರೋದಿಲ್ಲ. ಮತ್ತು ಇಲ್ಲಿ ಪುಳಿಯೋಗರೆನೂ ಕೂಡ ಮಾಡ್ತಾಯಿದ್ದೀನಿ.
ಇಲ್ಲಿ ಜೊತೆಗೆ ಪುಳಿಯೋಗರೆ ಪೌಡರ್ನು ಕೂಡ ಮಾಡ್ಕೊಂಡು ಪುಳಿಯೋಗರೆ ಹುಳಿ ಮಾಡಿಟ್ಬಿಡೋಣ ಅಂತ, ನೈವೇದ್ಯಕ್ಕೂ ಆಗುತ್ತೆ ಮತ್ತು ನಮಗೆ ತಿಂಡಿಗೂ ಕೂಡ ಆಗುತ್ತೆ ಅಂತ. ಮತ್ತು ಗುಲಾಬ್ ಜಾಮೂನ್ ಮಾಡಲಿಕ್ಕೆ ಅಂದ್ಬಿಟ್ಟು ಕೂಡ ಕಲಸಿ ಇಟ್ಕೊಂಡಿದ್ದೀನಿ.
ಗುಲಾಬ್ ಜಾಮೂನ್ಗೂ ಕೂಡ ಕಲಸಿಟ್ಕೊಂಡಿದ್ದೀನಿ. ಪುಳಿಯೋಗರೆಗೆ ಇವಾಗ ಹುರಿತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಅಂತಂದರೆ ಆಗ್ಲಗರ ಮಾಡಿದ್ನಲ್ಲ ಮುದ್ದೆ ಜೊತೆಗೆ, ಅದೇ ಸ್ವಲ್ಪ ಸಾಂಬಾರಿದೆ, ಅದನ್ನು ಇವಾಗ ನಾನು ಸೊಪ್ಪಿನ ಸಾ ಅದು ಅಂದರೆ ಕಾಳಿದೆ, ಅಂದರೆ ಸೊಪ್ಪು ಮತ್ತು ಬೇಳೆ ಬೇಯಿಸಿರೋದು ಕಟ್ಟೈತೆ, ಅದನ್ನು ಸೊಪ್ಪಿನ ಸಾಂಬಾರು ಮಾಡಿಬಿಟ್ಟು ಎರಡು ಮುದ್ದೆ ತಿರುಗ್ತೀನಿ.
ಇನ್ನು ಅತ್ತೇನು ಗೊತ್ತಾ, ಒಂದು ವರ್ಷ ಆಯಿತು ತೊಗೊಂಡು, ಹಾಕಿದೊಂದು ಎರಡು ದಿವಸ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ಚೆನ್ನಾಗಿ ಕಾಣಿಸ್ತಿಲ್ವೇನೋ ಚೆನ್ನಾಗಿ ಕಾಣಿಸ್ತಿಲ್ವೇನೋ ಅಂತ. ಹಾಕೊಂಡು ಆದಮೇಲೆ ಒಂದು ಎರಡು ಮೂರು ದಿವಸ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಪುಟಾಣಿದು ನನ್ನ ಮಗಳದು ಓಲೆ ಜುಮ್ಕಿನ ಇಟ್ಕೊಂಡಿದ್ದೀನಿ, ಏಕೆಂದರೆ ದಪ್ಪದು ಓಲೆ ಜುಮ್ಕಿನ ಅಮ್ಮನವರಿಗೆ ಇಕ್ಕಿಸ್ಬೇಕಲ್ಲ, ಹಾಗಾಗಿ ಚಿಕ್ಕನವ ನಾನು ಹಾಕ್ಕೊಂಡಿದ್ದೀನಿ. ಅವಳು ಬೇಡ ಅಂದ್ಲು, ಅವಳು ಇಷ್ಟನೇ ಪಡಲ್ಲ ಗೋಲ್ಡನ್ನ.
ಈಗ ನಾನು
ಅರ್ಶಿಣದ ಕೊಂಬುನ ಹುಡಿಕೊಂಡು ಹೋಗ್ತಿದ್ದೀವಿ ಅಂತಲೇ ಹೇಳ್ಬೋದು. ಇವರು ಕೂಡ ಎರಡು ಮೂರು ಅಂಗಡಿಗಳಲ್ಲಿ ಕೇಳಿ ಬಂದಿದ್ದಾರೆ, ಸಿಕ್ಕಿಲ್ಲ. ಹಾಗಾಗಿ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಈಗ ನಾನೇ ಹೋಗ್ತಾ ಇದ್ದೀನಿ.
ಟೈಮ್ ಆಗ್ತಿದೆ ಹತ್ತು ಗಂಟೆ. ಒಂದು ಹಳದಿ ಕೊಂಬಿಗೋಸ್ಕರ ಎಷ್ಟು ಅಂಗಡಿ ಹುಡ್ಕಿದ್ದೀವಿ ಅಂದರೆ, ಇಲ್ಲಾಂದರೆ ಒಂದು ಹದಿನೈದು ಅಂಗಡಿ ಹುಡ್ಕಿದ್ದೀವಿ. ನಾನು ನನ್ನ ಹತ್ರ ಇತ್ತು ಅಂದರೆ ಲಾಸ್ಟ್ ಇಯರೇ ಸುಮಾರು ಒಂದಿಷ್ಟು ಹಳದಿ ಕೊಂಬನ್ನ ತಂದಿಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ.
ಈ ಕಡೆಯಿಂದ ಹೋಗೋಣ ಬನ್ನಿ.
ಅದು ನೋಡಿದರೆ ಮೊನ್ನೆ ಮೊನ್ನೆ ಅಂತಂದರೆ ಒಂದೆರಡು ತಿಂಗಳು ಮೊದಲು ಸಂಬಾರ ಮೆಣಸಿನ್ಕಾಯಿ ಬಿಡಿಸ್ಬೇಕಾದ್ರೆ ಸಂಬಾರದೊಳಗಡೆ ಹಾಕಿದ್ದೀನಿ, ನೆನಪಿಲ್ಲ, ಐತೆ ಅನ್ನೋದೇ ಒಂದು ನೆನಪು. ಬಂದ್ಬಿಟ್ಟು ಫ್ರಿಜ್ನಲ್ಲಿ ನೋಡ್ತೀನಿ, ನೋಡಿದ್ರೆ ಹಳದಿ ಕೊಂಬೆ ಇಲ್ಲ. ಮೊನ್ನೆ ಬೆಳಗಿನ ಜಾವನೇ ನಾನು ಅಭಿಷೇಕ ಮಾಡಿಬಿಟ್ಟು ಯಾವಾಗಲೂ ಕೂಡ ಲಕ್ಷ್ಮಿನ ಕೂರಿಸುವಂಥದ್ದು. ಇನ್ನು ಮಂಗಳಸೂತ್ರನೇ ಈಗ ನೋಡಿ, ಒಂದು ಹಣ್ಣಿಲ್ಲ ಮತ್ತು ಹೂವಿಲ್ಲ ಮತ್ತು ಪ್ರಸಾದ ಮಾಡಿಲ್ಲ ಅಂತಂದರೆ ಪರಂಗಿ ಮರ ಗಿಡ ಇಲ್ಲ ಅಂತಂದರೆ ಅಯ್ಯೋ ಬಿಡು, ಮತ್ತೆ ಪೂಜೆ ಎಲ್ಲ ಆದಮೇಲೆ ಮತ್ತೆ ಹತ್ತು ಗಂಟೆ ಮೇಲೆ ಹನ್ನೊಂದು ಗಂಟೆ ಮೇಲೆ ತಂದು ಹಾಕೋಣ ಅಂತ ಹೇಳ್ಬೋದು, ಇಡೋಣ ಅಂತಲೂ ಕೂಡ ಹೇಳ್ಬೋದು.
ನೋಡು, ಅದೇನು ಅದೇನು ಅಂದ್ರೆ
ಮತ್ತು ಅರ್ಶಿನ ಕೊನೆಯೇ ಇಲ್ಲ ಅಂತಂದರೆ ಪೂಜೆ ಹೆಂಗೆ ಮಾಡೋದು? ಚಿನ್ನು ಇಲ್ಲಿ ಎಲ್ಲಿ ಕರ್ಕೊಂಡು ಬಂದ್ರಿ ನೀವು?
ಹೋಗೋ ಜಾಗದಲ್ಲಿ
ಈ ರಸ್ತೆಯಲ್ಲಿ ಯಾಕೆ ಬಂದು?
ಹಳದಿ ಕೊನೆನೇ ಇರಲಿಲ್ಲ. ಇವಾಗ ಹೋಗಿ ಪುಳಿಯೋಗರೆ ಹುಳಿ ಮಾಡಿ ಮನೆಯೆಲ್ಲ ಸೀಟಿ, ಮತ್ತಿನ್ನು ದೇವ್ರ ಪಾತ್ರೆಗಳ ತೊಳೆದು ಇಟ್ಬಿಟ್ಟು ಮಲ್ಕೋಬೇಕು. ಪ್ರತಿನಿತ್ಯ ಪೂಜೆ ಮಾಡ್ತೀವಲ್ಲ, ಆ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಇಟ್ಬಿಟ್ಟು ಮಲ್ಕೋಬೇಕು.
ಅರೆ ಆರಾಮ್ ನಡೀರಿ.
ಇಷ್ಟ ಅಂದರೆ ಪುಳಿಯೋಗರೆ ಫುಲ್ ಎಲ್ಲ ರೆಡಿಯಾಗಿದೆ. ಖಾಲಿ ಹಾಂ, ಸೆಟ್ ಥರ ಹಾಕಿದಾರಲ್ಲ.
ಇದೊಂಥರ ಊರಿನ ಮನೆ ಅನ್ಸ್ತೈತಲ್ವ ಅದು? ನಾಯಿಗಳು ಬಗಲತ್ತವ.
ಅಂದರೆ ಪೌಡರೆಲ್ಲ ರೂ ಪೌಡರ್ ಮಾಡಿ ಇಟ್ಟಿದ್ದೀನಿ ಪುಳಿಯೋಗರೆ ಹುಳಿಗೆ. ಖಾಲಿ ಒಗ್ಗರಣೆ ಮಾಡೋದಷ್ಟೇ.
ಅಕ್ಕ ಇಷ್ಟು ಬಗ್ಲುತೈತಿ ಯಾಕೆ?
ನೋಡು ಮತ್ತೆ ಆಯಿ ಬೊಗಳ್ತಿದ್ರೆ ಅಕ್ಕ ಯಾಕೆ ಬೊಗಳು? ಅವ್ರ ಅಕ್ಕನ ಏನಂತೆ ನೋಡಿ ಹೇಗೆಲ್ಲ ಕಾಲು ಇಡೀ ದಿನ ಕಾಲು ಎಳಿತಿರ್ತಾನೆ.
ನಾನು ಡೈರೆಕ್ಟಾಗಿ ಹೇಳಿದ್ನಾ? ನಾನು ಡೈರೆಕ್ಟಾಗಿ ಹೇಳಿದ್ನಾ?
ಡೈರೆಕ್ಟಾಗಿ ಹೇಳಲಿಲ್ಲ ಅಂದರೂ ಕೂಡ ಇಂಡೈರೆಕ್ಟಾಗಿ ಬಂತಲ್ಲ,
ಮತ್ತೆ ಸಮಜ್ದಾರವರು ಅಂದ್ರೆ ಬುದ್ಧಿವಂತರು
ಅರ್ಥ ಮಾಡ್ಕೋತಾರೆ.
ಆ.
ಎನಿ ಟೈಮ್ ಕಾಲು ಎಳಿತಿರ್ತಾನೆ ಅವ್ರ ಅಕ್ಕನ.